Good morning friends, ಇವತ್ತೊಂದು ಹೊಸ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ.
ನಮ್ಮ ಊರಿನ ಮುಂದೆ ಜನ ಎಲ್ಲ ತುಂಬ ಸೇರಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಏನು ನಡೀತಿತ್ತು ಅಂತ ಅಂದರೆ, ಇವತ್ತು ನಮ್ಮ ಊರಿನಲ್ಲಿ ಒಂದು ಮನೆ ಓಪನಿಂಗ್ ಸೆರೆಮನಿ ಇತ್ತು. ಸೊ ಅದಕ್ಕಾಗಿ ಗಂಗೆಯನ್ನು ಊರ ಮುಂದೆಯಿಂದ ತೆಗೆದುಕೊಂಡು ಹೋಗ್ತಾರೆ. ಸೊ ಆ ಒಂದು ಕಾರ್ಯಕ್ರಮದ ಕೆಲವೊಂದು ತುಣುಕುಗಳನ್ನು ಸಹ ನಾನು ಮಾರ್ನಿಂಗ್ ಮೇಲೆ ಹೋದ್ನಲ್ಲ ಮಾಡಿ ಮೇಲೆ ಹಾಗೆ ಸೆರೆ ಇಟ್ಕೊಂಡೆ.
ಕಾಫಿ ರೆಡಿ ಇದೆ, ಕಾಫಿ ರೆಡಿ ಇದೆ, ಬನ್ನಿ ಸಾಲಾಗಿ ಬನ್ನಿ, ಕಾಫಿ ತೆಗೆದುಕೊಳ್ಳಿ. ಮಾರ್ನಿಂಗ್ ಈ ರೀತಿ ಎಲ್ಲ ಕೆಲಸ ಶುರು ಹಚ್ಕೊಂಡಿದ್ದಾರೆ. ಎಷ್ಟು ಗಂಟೆಗೆ ಶುರು ಹಚ್ಕೊಂಡ್ರಿ? ಏಳು ಗಂಟೆಗೆ, ಆರೂವರೆಗ?
ಆರೂವರೆಗೆ.
ಆರೂವರೆಗೆ ನೋಡಿ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಒಳಗೆಲ್ಲ ಗಿಲವ್ ಮಾಡ್ಕೊತಾ ಇದ್ದಾರೆ. ಈ ರೀತಿ ಇದೆ. ನಿನ್ನೆ ಸಂಜೆ ಹಾಕಿದ ಬೆಡ್ಡಿಂಗು ಒಣಗಿದೆ, ನೋಡ್ಬೋದು, ಒಣಗಿದೆ. ತೊಟ್ಟಿನೂ ಇವತ್ತೇ ಮಾಡ್ತೀರಾ ಪ್ಲಾಸ್ಟರ್?
ಹಾಂ.
ತೊಟ್ಟಿನೂ. ಹ್ಮ್ ಇವರು ಹುಬ್ಳಿ ಮಂದಿ ಇದ್ದಾರೆ.
ಲಕ್ಷ್ಮಣ್ ಕಲಾಲ ಅಂತ ಹೇಳಿ, ಲಕ್ಷ್ಮಣ್ ಕಲಾಲ ಅಂತ ಹೇಳಿ ಸರ್ನೇಮ್.
ಇವತ್ತು ತುಂಬ ಜನ ವರ್ಕರ್ಸ್ ಇದ್ದಾರೆ. ಬ್ರೇಕ್ಫಾಸ್ಟ್ಗೆ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ರೈಸ್ ಈ ಕಡೆ ಬೇಯ್ತಾ ಇದೆ ತಪ್ಪಲಿಲಿ, ಈ ಕಡೆ ಒಗ್ಗರಣೆ ಹಾಕ್ತಾ ಇದ್ದೀನಿ. ರೆಡಿ ಮಾಡಬೇಕು ನೋಡಿ. ಈರುಳ್ಳಿ ಎಲ್ಲ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಚಿತ್ರಾನ್ನ ಗೊಜ್ಜು ಈ ರೀತಿ ಬೇಯ್ತಾ ಇದೆ. ತುಂಬ ಜನ ಇದ್ದಾರೆ ವರ್ಕರ್ಸು. ಸಾಲುತ್ತೋ ಇಲ್ಲ ಇನ್ನೂ ಮಾಡಬೇಕಾ ನೋಡಬೇಕು. ರೈಸ್ ಕೂಡ ಈ ಕಡೆ ರೆಡಿಯಾಗಿದೆ. ಎರಡನ್ನೂ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ತೆಗೆದುಕೊಂಡು ಹೋಗಿ ಕೊಡಬೇಕು.
ಶುಂಠಿ ಹಾಕಿದ್ದೀವಲ್ಲ, ಅದರ ಕಳೆ ಕೀಳ್ಸೋದಕ್ಕೆ ಇವತ್ತು ಸಹ ವರ್ಕರ್ಸ್ ಬಂದಿದ್ದರು. ಸೊ ಅವ್ರಿಗೂ ಕೂಡ ಟಿಫನನ್ನು ತೆಗೆದುಕೊಂಡು ಬಂದಿಟ್ಟಿದ್ದೀನಿ. ಸೊ ಬದುನಲ್ಲಿ ಅಡಿಕೆ ಪಟ್ಟೆಗಳಿತ್ತು, ಅದನ್ನೆಲ್ಲ ನೀಟಾಗಿ ಸುಟ್ಟಿದ್ದಾರೆ, ನೋಡ್ತಿರ್ಬೋದು ನೀವು.
ಇನ್ನೇನು ಕ್ಯಾರೆಟು?
ಕ್ಯಾರೆಟು ಇದ್ದು ಅವಾಕಿ ಅದೇನು ಗೆಡ್ಡೆಕೋಸು ಒಂದು ಅರ್ಧ ಕೆ ಜಿ. ನಿಟ್ಟೂರು ಸಂತೆ.
ಹ್ಞೂ, ಬೇರೆ
ಹ್ಞೂ ಕೂಡಿ ಅಂಕಲ್ ಎಷ್ಟಾಯಿತು?
ಟಮಾಟೆ ನಾಲ್ಕು ಮೂರು ಕೆ ಜಿ ಅಲ್ವಾ?
ಹ್ಞೂ ಸಂತೆ ಪುರಿ ತೊಗೊಳೋಣ ಅಂತ ಬಂದಿದ್ದೀನಿ.
ಅದು ನಮ್ಮ ಪರಿ.
ಇಷ್ಟಪಟ್ಟು ಗಂಡಸು ಗಂಡಸಿದೆ.
Hassan ಅಂತ ಇವ್ರದ್ದು. ನಮ್ಮ ತಾತ ಅವರೆಲ್ಲ ಗೊತ್ತು ಅಂತ ಹೇಳ್ತಿದ್ದಾರೆ.
ಹಾಂ, ಓ ಕೃಷ್ಣಮೂರ್ತಿ ಅಂತ.
ನಿಮ್ಮ ಹೆಸರು? ಹೌದಾ? ನೀವು ಪುರಿ ವ್ಯಾಪಾರನೇನ ಮಾಡೋದು?
ಭೂದೇಶ್ವರ ಮಠದಲ್ಲಿ. ಹಾಂ ಹಾಂ ಪುರಿ ವ್ಯಾಪಾರ ಮಾಡೋದು.
ಪುರಿ ವ್ಯಾಪಾರನೇನ ಮಾಡೋದು? ಹಾಂ
ಭೂದೇಶ್ವರ ಮಠದ ಸಿಮೆಂಟ್ ಮಾಡಿಸಿರೋದು ನಾವೇ.
ಹಾಂ ಹಾಂ ಹೌದಾ?
ಹಾಂ, ಅದು ಇದು ಉತ್ಸವ ಆಗುತ್ತಲ್ಲ, ವಿಡಿಯೋ ಎಲ್ಲ ಮಾಡಿದ್ದೀರ ನೀವೇ ಅಲ್ವಾ?
ಹಾಂ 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 ನಾನೇ ನಾನೇ ವ್ಲಾಗ್ಸ್ ಎಲ್ಲ ಮಾಡ್ತಿರ್ತೀನಲ್ಲ.
ಹಾಂ, ಕರೆಕ್ಟು. ಅದು ಹೇಳಿದ್ದು.
ಹಾಂ ಹಾಂ ಚೆನ್ನಾಗಿದೆ.
ಚೆನ್ನಾಗಿದೆ.
ಇವಾಗ ಟಿಫಿನ್ ತಿನ್ನಬೇಕು.
ಕುಮಾರಸ್ವಾಮಿ ಮಗನ ಹೆಸರು ಐತೆ ನನಗೆ, ಪ್ರಜ್ವಲ್ ಅಂತೇಳಿ.
ತೋಟದ ಹತ್ರನೇ ಬಂದೆ, ಹನ್ನೊಂದು ಗಂಟೆ ಆಗಿದೆ. ಇವಾಗ ತಿನ್ನಬೇಕು.
ಟಿಫಿನ್ ಕೂಡ ನಾನು ತೋಟದ ಹತ್ರನೇ ಮಾಡಿದೆ. ತೋಟದ ಹತ್ರ ಟಿಫಿನ್ ಎಲ್ಲ ತಿನ್ನೋದು ಅಂದರೆ ಏನೋ ಒಂಥರ ಖುಷಿನೇ.
ಆ ಕಡೆ ಎಲ್ಲ ಕಿತ್ತಾಗಿದೆ, ಇದೆಲ್ಲ ಸ್ವಚ್ಛ ಆಗಿದೆ. ಇನ್ನೂ ಅರ್ಧ ಹೊಲ ಬಾಕಿ ಇದೆ. ನೋಡ್ಬೇಕು ಇವತ್ತು ಎಷ್ಟಾಗುತ್ತೆ ಅಂತ. ಬೆಳಗ್ಗೆ ನೋಡಿ, ತೊಟ್ಟಿ ಎಲ್ಲ ಫಿನಿಶಿಂಗ್ ಆಯಿತು ಆಲ್ಮೋಸ್ಟು. ಈ ಕಡೆ ಎಲ್ಲ ಮೇವಿಗೋಸ್ಕರ ಗೊಂತು ಮಾಡಿದ್ದಾರೆ. ಇದನ್ನ ನಾಳೆಗೆ ಮಾಡ್ತಾರೆ ನಾವು ಪ್ಲಾಸ್ಟ್ರಿಂಗು. ಆ ಕಡೆ ಎಲ್ಲ ಸ್ವಲ್ಪ ಬೆಡ್ಡಿಂಗ್ ಬಾಕಿ ಇದೆ. ಅಷ್ಟಾದರೆ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದೋಗುತ್ತೆ. ಹೊರಗಡೆಯಿಂದ ಮಳೆ ನೀರೆಲ್ಲ ಒಳಗೆ ಬರಬಾರ್ದು ಅಂತ ಹೊಸ್ತು ಥರ ಮಾಡ್ತಿದ್ದಾರೆ. ಈ ಕಡೆ ಫೈನಲ್ ಫಿನಿಶಿಂಗ್ ನಡೀತಾ ಇದೆ. ಕುರಿ ಮರಿಗಳಿಗೆ, ಮೇಕೆಗಳಿಗೆಲ್ಲ ಹಲಸಿನ ಸೊಪ್ಪು ತರೋದಕ್ಕೆ ಟ್ರ್ಯಾಕ್ಟರ್ ತೆಗೆದುಕೊಂಡು ಹೋಗ್ತಿದ್ದಾನೆ ನನ್ನ ತಮ್ಮ. ಕೆಲಸ ನಡೀತಾ ಇದೆ. ಹಸುಗಳು ಮನೆಗೆ ಹೋಗೋದಕ್ಕೆ ಹೋಗ್ತಾ ಇದೆ. ನಮ್ಮ ಚಿಕ್ಕಪ್ಪ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲೇ ಐತೆ ಮಲೆನಾಡು ಗಿಡ್ಡೆ. ಸೊಪ್ಪು ತಗೊಂಡ್ಬಂದಿದ್ದಾರೆ ಆಡುಗಳಿಗೆ. ನೀರ ಕ್ಯೂರಿಂಗ್ ಮಾಡ್ಕೋತಾ ಇದೀನಿ, ಇನ್ನು ಫಿನಿಶಿಂಗ್ ಆಗ್ಬೇಕು, ನಾಳೆ ಫಿನಿಶಿಂಗ್ ಆಗ್ಬೋದು. ಮೇವಿನ ಗೊಂತು ಇದು. ಇನ್ನೂ ಒಂದ್ ಸ್ವಲ್ಪ ಕೆಳಗಡೆ ಹೋಗ್ಬೇಕು, ಯಾಕಂದ್ರೆ ಮೇವೆಲ್ಲ ಹಾಕಕ್ ಸ್ವಲ್ಪ ಜಾಗ ಬೇಕಲ್ಲ. ಹೈಟಾಗಿ ಕಟ್ಬಿಟ್ಟು ಈ ರೀತಿ ಮಣ್ಣೆಲ್ಲ ತುಂಬಿಟ್ಟು ಫಿಲ್ ಮಾಡಿದ್ದಾರೆ. ಇದೆಲ್ಲ ಹಸುಗಳನ್ನ ಕಟ್ಟೋದಕ್ಕೆ ಗೂಟ, ಮಳೆಗೂಟ ಅಂತ ಕರಿತೀವಿ. ಸೊಪ್ಪನ್ನೆಲ್ಲ ಆ ಕಡೆ ಹೊಲಕ್ಕೆ ಬರ್ತಿದ್ದಾರೆ.
ತೊಟ್ಟಿ ಕೆಲಸ ಎಲ್ಲ ಫೈನಲಿ ಫಿನಿಶ್ ಅಪ್ ಆಗಿದೆ. ಸೊ ಯಾವ ರೀತಿ ಬಂದಿದೆ ಅಂದ್ಬಿಟ್ಟು ನೀವು ಈ ಒಂದು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಸಂಜೆ ಮನೆಯಲ್ಲಿ ಸ್ನ್ಯಾಕ್ಸ್ಗೋಸ್ಕರ ಈ ಚೀಸ್ ಟ್ರಯಾಂಗಲ್ಸ್ ಅಂದ್ಬಿಟ್ಟು ಮಾಡಿದ್ದೆ. ಸ್ನ್ಯಾಕ್ಸ್ಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಆಯಿಲೆಲ್ಲ ಹಾಕ್ಕೊಂಡು ಶಾಲೋ ಫ್ರೈ ಥರ ಮಾಡ್ಕೊಂಡು ತಿನ್ನಬೇಕು. ಇದು ಚಳಿಗೆ ಎಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ.
ನಾನು ಸುಮಾರು ಒಂದು ಆರು ಇಪ್ಪತ್ತಕ್ಕೇನೋ ಬೇಗನೆ ಎದ್ದೆ ಇವತ್ತು. ಕೆಲಸಗಳು ಸ್ವಲ್ಪ ಜಾಸ್ತಿ ಇರೋದ್ರಿಂದ ಮಾರ್ನಿಂಗ್ ಹೊತ್ತು ಬೇಗನೆ ಹೇಳ್ತೀನಿ. ಬೆಳಗ್ಗೆ ತಾನೇ ಎದ್ದು ಸೌಂಡ್ ಆಗ್ತಿತ್ತು. ಏನು ಸೌಂಡ್ ಅಂತ ನೋಡಿದ್ರೆ ಗುಡುಗು ಥರ ಸ್ವಲ್ಪ ಸೌಂಡ್ ಆಗ್ತಿತ್ತು, ಸ್ವಲ್ಪ ಲೈಟಾಗೆಲ್ಲ ಗುಡುಗ್ತಿದೆ. ಹೊರಗಡೆ ಬಂದು ನೋಡಿದ್ರೆ ಫುಲ್ಲು ಮೋಡ ಆವರಿಸ್ಕೊಂಡಿತ್ತು. ಸೊ ತೋರಿಸ್ತೀನಿ ಯಾವ ರೀತಿ ಮೋಡ ಆವರಿಸ್ಕೊಂಡಿದೆ ಅಂತ. ಬಟ್ ಮಳೆ ಏನು ಬರ್ತಿಲ್ಲ, ಮೋಡ ಆಗಿದೆ. ಬರುತ್ತೋ ಇಲ್ವೋ ಕಾದು ನೋಡಬೇಕು. ನೋಡಿ ಯಾವ ಥರ ಮೋಡ ಆಗಿದೆ ಅಂತ. ಇನ್ನೂ ಕಪ್ಪಗಾಗಿತ್ತು, ಸೌಂಡು ಎಲ್ಲ ಜಾಸ್ತಿ ಬರ್ತಿತ್ತು. ಇವಾಗ ಸ್ವಲ್ಪ ಕಮ್ಮಿ ಆಯಿತು. ಈ ರೀತಿ ಮೋಡ ಆಗಿದೆ, ಮಳೆ ಬರುತ್ತೋ ಇಲ್ವೋ ನೋಡಬೇಕು. ಈ ಕಡೆ ಕಮ್ಮಿ, ಈ ಕಡೆ ಸೈಡ್ ಮುಂದೆ ಹೋದರೆ ಹಳೆ ಬೀಡು, ಆ ಸೈಡ್ ಏನಾದ್ರು ಮಳೆ ಆಗ್ತಿರ್ಬೇಕಾ ಅಂತ ನೋಡಿ. ಮಳೆ ಬಂದರೂ ಸಾಕಪ್ಪ ಅಂತ ಎಲ್ಲ ರೈತರು ಕಾಯ್ತಿದ್ದಾರೆ. ಅಷ್ಟು ಬಿಸಿಲು ಸೆಕೆ ತಡೆಯೋಕ್ಕೆ ಆಗ್ತಾಯಿಲ್ಲ. ಮರಗಿಡಗಳೆಲ್ಲ ಒಣಗೋಕೆ ಬರ್ತಾ ಇದ್ದಾವೆ. ಹಕ್ಕಿಗಳ ಚಿಲಿಪಿಲಿ ಸೌಂಡ್ ನೋಡಿ ಯಾವ ರೀತಿ ಕೇಳಿಸ್ತಿದೆ ಅಂತ ನೋಡಿ. ಬೆಳಗ್ಗೆ ಬೆಳಗ್ಗೆನೆ ನವಿಲು ತೋಟದ ಹತ್ರ ಬಂದು ಕೂತಿದೆ. ಕಲ್ ಮೇಲೆ ಹತ್ತು ನಿಂತಿದೆಯಲ್ಲ, ಹಾಗಾಗಿ ಕಾಣ್ತಿದೆ. ಝೂಮ್ ಹಾಕಿದ್ದೀನಿ ನೋಡಿ, ಈಗ ಕ್ಲಾರಿಟಿ ಕಾಣ್ತಾ ಇದೆ ನಿಮಗೆ. ಇವತ್ತು ಏನು ಮೇವಿಂದು ತೊಟ್ಟಿ ಇದೆಯಲ್ಲ, ಅದೆಲ್ಲ ಪ್ಲಾಸ್ಟ್ರಿಂಗ್ ನಡೀತಾ ಇದೆ. ಮಾರ್ನಿಂಗ್ ಅವರು ಸುಮಾರು ಒಂದು ಆರೂವರೆಗೇನೆ ಕೆಲಸನ ಶುರು ಹಚ್ಕೊಬಿಡ್ತಾರೆ. ಎಷ್ಟೊತ್ತಿಗೆ ಶುರು ಹಚ್ಕೋತೀರಾ? ಆರೂವರೆಗೆ ಡ್ಯೂಟಿಗೆ ಜಾಯ್ನ್ ಆಗ್ಬಿಡ್ತಾರೆ. ಉಗಾರೆ ಅವ್ರಿಗೆ ಟಿಫಿನ್ನು ತೋಟದ ಹತ್ರಕ್ಕಿದು. ಇಡ್ಲಿ ಮಾರ್ನಿಂಗು, ಚಟ್ನಿ, ಮೊಸರು. ಮೆಟೀರಿಯಲ್ಸ್ ಬಂದವ. ಒಂದು ಬಾತ್ರೂಮು, ಒಂದು ಬಚ್ಚಲು ಮನೆ ಮಾಡ್ಸೋದೈತಿ. ಹುಡುಗರು ಇಳ್ಸಕತ್ತಾರ ನೋಡಿ. ನಿಧಾನ. ಹ್ಮ್
ಹೊಸ ವಾಯ್ಸ್ ನಾವು.
ಹೊಸ ಬಾಯ್ಸ ಫುಲ್. ಐದು ಇಲ್ಲಿಗೆ, ಐದು ಇಲ್ಲಿಗೆ. ಹೈಟ್ ಆಗುತ್ತಲ್ಲ, ಎತ್ತಕ್ಕಾಗಲ್ಲ ಅಂತ ಅವರು.
सुपारी का दवा कलर मिक्स करने का।
ಈಗ ಎಮ್ ಸ್ಯಾಂಡ್ ಬಂದಿದೆ, ಇದನ್ನ ಎಲ್ಲಿ ಸುರಿಸ್ಕೋತಾರೋ ನೋಡ್ಬೇಕು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಚಾನಲನ್ನು ನೀವು ಫಾಲೋ ಮಾಡ್ಬೋದು.